ಈಗ ಸಾಮಾನ್ಯ uppittu ಅಂದ ತಕ್ಷಣ ಮುಖ ಕ್ಯೂ ಬರ್ತಾರೆ ಜನ, ಉಪ್ಪಿಟ್ಟ uppittu ಅಂತಾರೆ.
ಹೌದು, ನಿಜ ನಿಜ. uppittu ಅಂದ್ರೆ ಒಂಥರ ನಿಜ. ಹೌದು ಹೌದು, ನಿಜ.
ಈ ತರ ಸ್ಟೈಲಲ್ಲಿ ಮಾಡ್ಕೊಡಿ, ಯಾಕೆ ಉಪ್ಪಿಟ್ಟನ್ನ uppittu ಅಂತಾರೆ. ಹೌದಾ, uppittu ಮಾಡ್ಕೊಡು ಅನ್ಬೇಕು.
ಹೌದು
ನೋಡಿ ಈಗ ಎಷ್ಟು ಫ್ರೈ ಆಗಿದೆ, ಕಾಣಿಸ್ತಾ ಇದೆಯಾ ನಿಮ್ಗೆ?
ಹೌದು, ಫುಲ್ ಫ್ರೈ ಆಗಿದೆ.
ಈಗ ಮೇಲ್ಗಡೆ ಒಂಚೂರು ರಾಣಿ ಉದುರಿಸ್ಬಿಡ್ಬೇಕು.
ಓಕೆ
ರವೆ ಹುರಿದಾಯ್ತಲ್ವಾ, ಮಾಡಿರೋ ಒಗ್ಗರಣೆನ ಇದಕ್ಕೆ ಹಾಕೋಬೇಕು.
ಓಕೆ, ಹಾಕೊಂಬಿಡಿ. ಓಕೆ,
ನೋಡಿ ಉದ್ರಾಗ ಹೆಂಗ್ ಬಂತು.
ಹೌದು, ನಿಜ. ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಹೊಸ ಕುಕಿಂಗ್ ರೆಸಿಪಿ ಬ್ಲಾಗ್ಗೆ ಎಲ್ರಿಗೂ ಸ್ವಾಗತ ಹೇಳ್ತಾ ಮತ್ತೆ ಹೊಸ ಬ್ಲಾಗ್ ಹೊಸ ರೆಸಿಪಿ ಜೊತೆ ವಾಪಸ್ ಬಂದಿದ್ದೀವಿ. ನಮ್ಮ ಜೊತೆ ಪ್ರಭು ಅವರಿದ್ದಾರೆ. ನಮಸ್ಕಾರ ಪ್ರಭು ಅವರೇ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಪ್ರಭು ಅವರೇ, ಇವತ್ತು ಯಾವ ರೆಸಿಪಿನ ನಮ್ಮ ವ್ಯೂವರ್ಸ್ಗೆ ಹೇಳ್ಕೊಡಕ್ ಕೊಟ್ಟಿದ್ದೀರಾ?
ಒಂದು ಪಕ್ಕಾ ಹೋಟೆಲ್ ಸ್ಟೈಲ್ ಉಪ್ಪಿಟ್ಟನ್ನ ಹೇಳ್ಕೊಡ್ತಾ ಇದ್ದೀನಿ, ಬನ್ಸಿ ರವೆ ಉಪ್ಪಿಟ್ಟು.
ಓಕೆ ಓಕೆ ಓಕೆ,
ಅದು ಯಾವ ಥರ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಯಾಕಂದ್ರೆ ಮನೆಯಲ್ಲಿ ಸಾಮಾನ್ಯವಾಗಿ uppittu ಅಂದ ತಕ್ಷಣ ಉಪ್ಪಿಟ್ಟ ಅಂತ ಮುಖ ಹಿಂಗ್ ಕಿವುಸ್ತಾರೆ.
ಹಾಂ, ಹೌದು ಹೌದು ಹೌದು, ನಿಜ,
ಏ ಯಾಕೋ uppittu, ಏ ಕಾಂಕ್ರೀಟು ಏ ಅಂತ ಮುಖ ಹಿಂಗ್ ಮಾಡ್ದ.
ಹೌದು
ಅದನ್ನ ನಗುಮುಖದಲ್ಲಿ ಹೇಳ್ಬೇಕು, ಉಪ್ಪಿಟ್ಟ ಇಷ್ಟು ಚೆನ್ನಾಗಿದೆ ಮಾಡು ಅನ್ಬೇಕು. ಆ ಥರ ಹೇಳ್ಕೊಡ್ತೀನಿ ಬನ್ನಿ
ಹೌದು ಹೌದು. ಓಕೆ, uppittu ಅಂದ ತಕ್ಷಣ ಒಂದು ಇಂಪ್ರೆಷನ್ ಬೇರೆನೇ ಇದೆ ಜನಗಳ ಮಧ್ಯೆ. ಸೊ ಇನ್ಮೇಲೆ uppittu ಅಂದ ತಕ್ಷಣ ಆ ಇಂಪ್ರೆಷನ್ ಚೇಂಜ್ ಮಾಡಬೇಕು. ಆ ಥರ ರೆಸಿಪಿನ ನಿಮ್ಗೆ ಇವತ್ತು ಪ್ರಭು ಅವ್ರು ಹೇಳ್ಕೊಡ್ತಾರಂತೆ. ಬನ್ನಿ ಹಂಗಾರೆ ತಡ ಮಾಡೋದ್ ಬೇಡ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ಪ್ರಭು ಅವ್ರನ್ನ ಕೇಳ್ತಾ ವಿಡಿಯೋ ಶುರು ಮಾಡೋಣ. ಪ್ರಭು ಅವ್ರು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತಗೊಂಡಿದ್ದಾರೆ ಹೇಳ್ತೀರಾ?
ಸರ್. ತಗೊಂಡಿದ್ದೀನಿ, ಬನ್ನಿ ತೋರಿಸ್ಕೊಡ್ತೀನಿ. ಸಿಂಪಲ್ ಆಗಿ ಮಾಡೋದನ್ನ ಹೇಳ್ಕೊಡ್ತೀನಿ ಬನ್ನಿ ಸರ್.
ಓಕೆ ಓಕೆ
ಮೊದಲಿಗೆ ಉಪ್ಪಿಟ್ಟು ಮೇನ್ ಮರ್ಮ ಅಂದ್ರೆ ಶುಂಠಿ ತುರಿ ಇದೆ ಮೇನು.
ಓಕೆ ಓಕೆ, ಹಾಂ, ಹೌದು, ಓಕೆ, ಹಾಂ, ಓಕೆ
ಕೊತ್ತಂಬರಿ ಮಾಮೂಲಿ ಮೇಲ್ಗಡೆ ಉದುರ್ಸಕ್ಕೆ, ಗೋಡಂಬಿ, ಕ್ಯಾಪ್ಸಿಕಮ್ಮು, ಕ್ಯಾರೆಟು, ಬೀನಿಸು, ಕಡಲೆಬೇಳೆ, ಜೀರಿಗೆ, ಸಾಸಿವೆ, ಈರುಳ್ಳಿ, ಆಮೇಲೆ ರಾಣಿ ತೆಂಗಿ, ಕರಿಬೇವು, ಹಸಿಮೆಣಸಿಕಾಯಿ ಇಷ್ಟು, ಆಮೇಲೆ ರವೆ.
ಓಕೆ, ಹೌದು, ಕರಿಬೇವು, ಓಕೆ ಓಕೆ, ರವೆ,
ಓಕೆನಾ? ಬನ್ಸಿ ರವೆ, ದಪ್ಪ ರವೆ.
ಓಕೆ,
ಇದನ್ನು ಯಾವ ರೀತಿ ನಾನು ತೋರಿಸ್ಕೊಡ್ತೀನಿ ಬನ್ನಿ. ಆಮೇಲೆ ಇನ್ನೊಂದು ಮೇನ್ ಏನಪ್ಪಾ ಅಂದ್ರೆ ಹಿಂಗು, ಅದನ್ನು ಹಾಕೊಡ್ತೀನಿ.
ಹಿಂಗು, okay
ಕಾಯಿ ಆಪ್ಷನಲ್ಲು, ಕಾಯಿ ತುರಿ ಹಾಕೋರು ಹಾಕ್ಬೋದು, ಹಾಕ್ದೇ ಇರೋದಿಲ್ಲ. ಚೆನ್ನಾಗಿ ಬರುತ್ತೆ ಹಾಕಿದ್ರೆ, ಅದನ್ನು ಹಾಕ್ತೀನಿ.
okay okay
ಓಕೆನಾ? ಮೇನ್ ಏನು ಅಂದ್ರೆ ಉಪ್ಪಿಟ್ಟನ್ನ ನಾವು ಮನೇಲಿ ಮಾಡ್ತೀವಲ್ಲ, ಎಲ್ಲ ಒಗ್ಗರಣೆ ಹಾಕ್ಬಿಟ್ಟು ತಿರುಗಿಸೋದು ಹಂಗೆ ಮಾಡಬಾರ್ದು.
okay ಓಕೆ ಓಕೆ,
ಸಪ್ರೇಟ್ ಎಲ್ಲ. ಈಗ ನೋಡಿ, ನಾನು ಬಿಸಿನೀರು ರೆಡಿ ಇಟ್ಕೊಂಡಿದ್ದೀನಿ, ಬಿಸಿನೀರು ಕುದಿಬೇಕೀಗ.
ಹಾಂ, ಓಕೆ
ಇದನ್ನ ಯಾವ ರೀತಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ಅಂದ್ರೆ ಉದುರುದ್ರಾಗಿ ಬರಬೇಕು, ಬಾಯಿ ತಿಂದ್ರೆ ಒಂಥರ ಉದುರುದ್ರಾಗಿ ಬಾಯಿ ಸ್ವಾದ ಸಿಗ್ಬೇಕು, ಆ ಥರ ಹೇಳ್ಕೊಡ್ತೀನಿ.
ಓಕೆ,
ಯಾವಾಗಲೂ ಸಪ್ರೇಟ್ ಆಗಿರ್ಬೇಕು uppittu ಮಾಡ್ಬೇಕಂದ್ರೆ.
ಸರಿ, okay
ಎಲ್ಲ ಹಾಕ್ಬಿಟ್ಟು ತಿರ್ಗಿಸ್ಬಿಟ್ರೆ ಮುದ್ದೆ ಆಗೋಗುತ್ತೆ, ಚೆನ್ನಾಗಿ ಬರಲ್ಲ.
okay okay okay
ಈಗ ನೋಡಿ, ಈಗ ನೀರು ಬಿಸಿನೀರು ಇಟ್ಕೊಂಡಿದ್ದೀನಿ, ಒಗ್ಗರಣೆ ಹಾಕ್ಕೊಂಡು ನಾನು ಈಗ ತೋರಿಸ್ಕೊಡ್ತೀನಿ ಬನ್ನಿ. ಎಣ್ಣೆ ಕಾಯ್ತಾ ಇದೆ ನೋಡಿ, ಈಗ ಸಾಸಿವೆ ಜೀರಿಗೆ ಹಾಕ್ತಾ ಇದೀನಿ.
ಓಕೆ ಓಕೆ, ಹೌದು,
ಪಟ ಪಟ ಅಂತ ಇದೆ, ಹಾಕ್ತಾ ಇದೀನಿ ನೋಡಿ. ಎಣ್ಣೆ ಕಾಯ್ತು. ಇದ್ರ ಜೊತೆ ಕಡಲೆಬೇಳೆನೂ ಹಾಕೋಬಿಡ್ತೀನಿ ಪಟಪಟ ಅಂತ.
ಓಕೆ,
ಇದು ಕೆಂಪಾಗ ಅವ್ರಿಗೊಂಚೂರು ಹುರ್ಕೊಂಡು
ಸ್ವಲ್ಪ ಓಕೆ, ಸ್ವಲ್ಪ ಬ್ರೌನಿಶ್ ಕಲರ್ ಬರೋವರೆಗೂ ಹುರ್ಕೊಳ್ಳೋದು.
ಗೋಲ್ಡನ್ ಬ್ರೌನ್ ಬರುತ್ತಲ್ಲ,
ಓಕೆ
ಹುರಿತಾ ಇದೀನಿ. ಕಡಲೆಬೇಳೆನೇ ಇದಕ್ಕೆ ಮೇನು ಉಪ್ಪಿಟ್ಟುಗಳಿಗೆ.
ಓಕೆ, ನಿಜ ನಿಜ, ಹೌದು,
ಇದು ಒಂಥರ ಘಮ ಕೊಡುತ್ತೆ ಒಂಥರ ಉಪ್ಪಿಟ್ಟಿಗೆ, ಉಪ್ಪಿಟ್ಟಿಗೆ ಒಂಥರ ಕಳೆ ಇದ್ದಂಗೆ ಇದು.
ಒಂದೊಂದು ಬಾಯಿಗೂ ಸಿಕ್ಕಿದ್ರೆ ತಿನ್ನಕ್ಕೆ ಮಜಾ, ನಿಜ.
ಬೈಟ್ಗೂ ಸಿಗುತ್ತೆ ನೋಡಿ.
ಶುಂಠಿ ತುರಿ ಹಾಕ್ತಾ ಇದ್ದೀನಿ.
ಓಕೆ,
ಇದನ್ನ ಫ್ರೈ ಮಾಡಬೇಕು ಚೆನ್ನಾಗಿ.
ನೀಟಾಗಿ.
ಮೇಯ್ನ್ ಏನಪ್ಪ ಮರ್ಮ ಅಂದರೆ ಇದೆ.
ಹಾಂ, ಶುಂಠಿ ಒಂದು ಎಕ್ಸ್ಟ್ರಾ ಘಮ ಕೊಟ್ಟಂಗೆ
ಹಾಂ, ಶುಂಠಿನೇ ಉಪ್ಪಿಟ್ಟಿಗೆ ಮೇನು. ಹಾಂ, ಘಮ ಕೊಡೋಕ್ಕೆ ಒಂಚೂರು ಗೋಡಂಬಿ ಹಾಕತ್ತಾ ಇದ್ದೀನಿ.
ಗೋಡಂಬಿ.
ಆಪ್ಷನಲ್ಲು, ನಿಮ್ಮ ಅನುಕೂಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ,
ಆಮೇಲೆ ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ. ನೋಡಿ ಆಗಲೇ ಹೆಂಗೆ ಸ್ಮೆಲ್ ಬರ್ತಾ ಇದೆ ಶುಂಠಿದು.
ಹೌದು
ಹಾಂ, ಘಮ ಘಮ ಅನ್ನಲ್ವಾ?
ನಿಜ.
ನಮ್ಮ ಇಂಡಿಯನ್ ಅಡುಗೆಯಲ್ಲಿ ಏನೆಲ್ಲ ಇದೆ ಗೊತ್ತಾ?
ಹೌದು
ಆದರೆ ನಾವು ಬಿಟ್ಟು ಈಗ ಜನ ಏನು ಮಾಡ್ದವ್ರು, ಅದೇ ಹೊರಗಿನ ತಿಂಡಿ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ.
ನಿಜ.
ಚೈನೀಸ್ ಫುಡ್ಡು, ಬಣ್ಣ ಹಾಕಿರೋದು, ಈ ಥರ ಕರೆಕ್ಟಾಗಿ ಒಳ್ಳೆ ಫುಡ್ಗಳನ್ನ ನಮ್ಮ ಇಂಡಿಯನ್ ಫುಡ್ ತಿನ್ನೋಣ.
ಹೌದು ಹೌದು
ಪಾಪ ಅವ್ರವ್ರ ಇಷ್ಟ, ನಮ್ಮ ಮನಸ್ಸಿಗೆ ನಾವು ಹೇಳಿದ್ದು
ಹೌದು.
ನೋಡಿ.
ಈರುಳ್ಳಿನೂ ಹಾಕೊಬಿಡ್ರಿ ಡೈರೆಕ್ಟು.
ಹಾಂ, ಈಗ ಈರುಳ್ಳಿನೂ ಹಾಕೊಂಡಿದ್ದೀನಿ.
ಓಕೆ, ನೀಟಾಗಿ ಫ್ರೈ ಮಾಡಿ.
ಸೇಮ್ ಮನೆ ಹೆಂಗ್ ಒಗ್ಗರಣೆ ಹಾಕ್ತೀರ ಆ ಥರ ಒಗ್ಗರಣೆ ಹಾಕೊಂಡ್ಬಿಡೋದಪ್ಪ, ತರಕಾರಿ ಸಮೇತ.
ಸೇಮ್ ಸೇಮ್. ಹಾಂ, ಓಕೆ, ನೀಟಾಗಿ ಫ್ರೈ ಮಾಡ್ಕೋಬೇಕು ಈಗ.
ಓಕೆನಾ? ಹಾಂ, ಹಿಂಗು LG ಹಿಂಗು, ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಹಿಂಗೆ ಹಾಕೊಬಿಡಿ.
ಓಕೆ ಓಕೆ,
ಹಿಂಗೆ ಹಾಕ್ರೆ ಸ್ಮೆಲ್ ತುಂಬ ಅಡುಗೆಗೂ ಒಂದು ಟೇಸ್ಟ್ ಸಿಗುತ್ತೆ.
ನಿಜ. ಹೌದು ಹೌದು ಹೌದು.
ಫ್ರೈ ಆದ ತಕ್ಷಣ ತರಕಾರಿಗಳನ್ನ ಹಾಕೊಬಿಡ್ಬೇಕು.
ಓಕೆ ಓಕೆ, ಅದು ಸ್ವಲ್ಪ ಫ್ರೈ ಆಗ್ತಿದಂಗೆ ತರಕಾರಿ ಏನು ಕಟ್ ಮಾಡ್ಕೊಂಡಿರ್ತೀರಿ ಡೈರೆಕ್ಟ್ ಅಲ್ಲಿ ಹಾಕೊಳ್ಳೋದು.
ಹಾಂ ಹೌದು ನೋಡಿ, ತರಕಾರಿನೂ ಹಾಕಿದ್ದೀನಿ, ಎಲ್ಲ ಫ್ರೈ ಆಗುತ್ತೆ ನೀಟಾಗಿ,
ಹೌದು ನಿಜ. ನೀಟಾಗಿ ಫ್ರೈ ಆದಷ್ಟು ರುಚಿ ಜಾಸ್ತಿ.
ರುಚಿ ಜಾಸ್ತಿ.
ನಿಜ.
ಡೀಪ್ ಫ್ರೈ ಬೇಡ, ಒಂದು ನಾರ್ಮಲ್ ಆಗಿ.
ಓಕೆ, ಒಂದು ನಾರ್ಮಲ್ ಆಗಿ. ಓಕೆ,
ಹಾಂ
ಆಲ್ಮೋಸ್ಟ್ ಉಪ್ಪಿಟ್ಟನ್ನ ಈ ಅಕ್ಕಿ ತರೀಲಿ ಮಾಡ್ತಾರೆ, ಬನ್ಸಿ ರವೆ, ಮೀಡಿಯಂ ರವೆ ಮಾಡ್ತಾರೆ.
ಅಕ್ಕಿ ಥರ ಮಾಡ್ತಾರೆ, ಮನುಷ್ಯ ಇದು ಮೀಡಿಯಂ ರವೆ ಎಲ್ಲ ಮಾಡ್ತಾರೆ. ಮೀಡಿಯಂ ರವೆಲೆಲ್ಲ ಹಾಕಿದ ತಕ್ಷಣ ತಿನ್ಬಿಡ್ಬೇಕು, ಆರದ್ಮೇಲೆ ತಿನ್ನೋಕ್ಕಾಗಲ್ಲ. ಬನ್ಸಿ ರವೆ ಸ್ಪೆಷಲ್ ಏನಪ್ಪ ಅಂದ್ರೆ ಆರಾದ್ಮೇಲೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ.
ಹೌದೌದು. ಸೊ ಹೌದು, ಆರದ್ಮೇಲೆ ಒಂದು ಸ್ವಲ್ಪ ಟೇಸ್ಟ್ ಇರುತ್ತೆ. ನಿಜ ನಿಜ.
ಆಮೇಲೆ ಹೊಟ್ಟೆ ತುಂಬ ತಿನ್ಬೋದು, ಅವೆಲ್ಲ ಒದಗಲ್ಲ ಮೀಡಿಯಂ ರವೆಲಿ.
ಹೌದು ನಿಜ ನಿಜ ನಿಜ. ಹೌದು
ಈ ಥರ ಸ್ಟೈಲಲ್ಲಿ ಮಾಡ್ಕೊಂಡು ತಿಂದ್ರೆ ಒಂಥರ ಉಪ್ಪಿಟ್ಟು ಒಂಥರ ಟೇಸ್ಟ್ ಸಿಗುತ್ತೆ, ನಿಮಗೆ ತರಕಾರಿ ಚೆನ್ನಾಗಿ ಸಿಗಬೇಕು ಬಾಯಿಗೆ.
ಹೌದು ನಿಜ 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 ನಿಜ.
ಆ ಟೊಮೊಟೊನ ಹಾಕ್ತಾರೆ ಆಪ್ಷನಲ್ಲು, ನಮಗೆ ಇಷ್ಟ ಇಲ್ಲ ಟೊಮೊಟೊ, ನಾನು ಹಾಕಲ್ಲ, ನನ್ಗೆ ಗೊತ್ತಿರೋಷ್ಟೇ.
ಹೌದು. ಓಕೆ, ಟೊಮೊಟೊ ಯಾಕೆ ನನಗೂ ಅಷ್ಟು ಇಷ್ಟ ಇಲ್ಲ ಟೊಮೊಟೊ, ನಾನು ತಿನ್ನೋದಿಲ್ಲ, ನಾನು ಸೈಡಿಗೆ ತೆಗ್ದಾಕ್ಬಿಡ್ತೀನಿ, ಟೊಮೊಟೊ ಅಷ್ಟು ಇಷ್ಟ ಆಗೋದಿಲ್ಲ.
ಹಾಂ ಹಾಂ
ಬಟ್ ನೀವು ಆಗಲೇ ಅಂದಂಗೆ ಉಪ್ಪಿಟ್ಟು ಅಂದ್ರೆ ಜನಗಳಿಗೆ ಬೇರೆನೇ ಇಂಪ್ರೆಷನ್ ಇದೆ.
ಹಾಂ
ಸೊ ಈ ವಿಡಿಯೋ ನೋಡಿದ್ಮೇಲೆ ಈ ತರ ಮಾಡಿ ನೋಡಿ, ಇಂಪ್ರೆಷನ್ ನಿಮ್ಗೆ ಚೇಂಜ್ ಆಗೇ ಆಗುತ್ತೆ, ಅದಕ್ಕೆ ಗ್ಯಾರಂಟಿ ಪ್ರಭು ಅವರೇ.
ಹಾಂ ಹೌದು.
ನಿಜ.
ಈಗ ಸಾಮಾನ್ಯ ಉಪ್ಪಿಟ್ಟು ಅಂದ ತಕ್ಷಣ ಮುಖಕ್ಕೆ ಕಿವುಚ್ ಬಿಡ್ತಾರೆ ಜನ, ಉಪ್ಪಿಟ್ಟ ಉಪ್ಪಿಟ್ಟು ಅಂತಾರೆ.
ಹೌದು ನಿಜ ನಿಜ. ಉಪ್ಪಿಟ್ಟು ಅಂದ್ರೆ ಒಂಥರ ನಿಜ. ಹೌದು ಹೌದು ನಿಜ.
ಈ ಥರ ಸ್ಟೈಲಲ್ಲಿ ಮಾಡ್ಕೊಡಿ, ಯಾಕೆ ಉಪ್ಪಿಟ್ಟನ್ನ ಉಪ್ಪಿಟ್ಟು ಅಂತಾರೆ. ಹೌದಾ, ಉಪ್ಪಿಟ್ಟು ಮಾಡಿಕೊಡು ಅನ್ಬೇಕು.
ಹೌದು.
ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಮ ಮದ ಬಾಯಿಗೆ ಎಷ್ಟು ಟೇಸ್ಟ್ ಸಿಗುತ್ತೆ ಅಷ್ಟು ಉಪ್ಪು.
ಓಕೆ, ನಿಜ ನಿಜ ನಿಜ.
ಒಬ್ಬೊಬ್ರು ಉಪ್ಪು ಜಾಸ್ತಿ ತಿನ್ನೋ ಉಪ್ಪು ಜಾಸ್ತಿ ಹಾಕತ್ತಾರೆ, ಉಪ್ಪು ಕಮ್ಮಿ ತಿನ್ನೋರು ಕಮ್ಮಿ ಕಮ್ಮಿ ಆದ್ರೆ ತಿನ್ಬೋದು, ಜಾಸ್ತಿ ಆದ್ರೆ.
ಹೌದು ಹೌದು ನಿಜ. ಹೌದು, ಮತ್ತೆ ಒಂಥರ ಅನ್ಸುತ್ತೆ.
ಹಾಂ, ಇದೇ ಸಮಯದಲ್ಲಿ ಒಂಚೂರು ಕಾಯಿನ ಹಾಕೊಬಿಡ್ಬೇಕು.
ಓಕೆ, ಕಾಯಿ.
ಹೆಂಗೆ ಫ್ರೈ ಆಗ್ತದೆ ನೋಡಿ, ಅದು ನೋಡೋಕ್ಕೆ ಆನಂದ.
ಹೌದು ನಿಜ ನಿಜ. ಹೌದು, ಕಾಯಿನ ಉಪ್ಪಿಟ್ಟು ಮೇಲೂ ಹಾಕೊಂಡ್ರು ಚೆನ್ನಾಗಿರುತ್ತೆ, ಆದ್ಮೇಲೂ ಚೆನ್ನಾಗಿರುತ್ತೆ.
ಹಿಂಗೆ ಹಾಕೊಂಡು ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಫ್ರೈ ಆದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ.
ನಿಜ. ಓಕೆ, ನಿಜ ನಿಜ.
ಇದ್ರ ಜಿಡ್ ಬಿಡ್ಬೇಕಲ್ಲ ಕಾಯಲ್ಲಿ ಇರೋದು.
ಡೈರೆಕ್ಟ್ ಆಗು ಹಾಕೋಬೋದು, ಡೈರೆಕ್ಟ್ ಆದ್ಮೇಲೆ ನಿಮ್ಗೆ ಇನ್ನೂ ಅಡಿಷನಲ್ ಬೇಕು ಅಂದ್ರೆ ಉಪ್ಪಿಟ್ಟು ಮೇಲೂ ಸ್ವಲ್ಪ ಹಾಕೊಂಡು ತಿನ್ಬೋದು ಬೇಕಾದ್ರೆ.
ಹಾಂ ಹೌದು ನೋಡಿ, ಫ್ರೈ ಆಗ್ತಾ ಇದೆ.
ಹೌದು ಹೌದು.
ಹಿಂಗು ನಾನು ಎಕ್ಸ್ಟ್ರಾ ಒಂದು ಸ್ವಲ್ಪ ಹಾಕತ್ತೀನಿ. ಈ ಮಗಮಾನ ಇದು ಹಾಕಿದಷ್ಟು ಟೇಸ್ಟ್ ಜಾಸ್ತಿ.
ಮತ್ತೆ ಅಡಿಷ್ನಲ್ ಇದ್ರೆ ಹೌದು, ಅದು ಹಾಕ್ದಷ್ಟು ಒಳ್ಳೇದು.
ಹಾಂ, ಅರಿಶಿನ.
ಸ್ವಲ್ಪ ಅರಿಶಿನ.
ಸ್ವಲ್ಪ ಅರಿಶಿನ. ನೋಡಿ ಫ್ರೈ ಆಯ್ತು ಈಗ ಚೆನ್ನಾಗಿ.
ಹೌದು, ನೀಟಾಗಿ ಫ್ರೈ ಆಯ್ತು.
ಫ್ರೈ ತರಕಾರಿ ಎಲ್ಲ ಫ್ರೈ ಆಗಿ ನಿಮ್ಗೆ ಗೊತ್ತಾಗುತ್ತೆ ನೋಡಿ.
ನಿಜ ನಿಜ ನಿಜ.
ತರಕಾರಿ ಫ್ರೈ ಆದಾಗ ಅದ್ರ ಸ್ಕಿನ್ ಒಂದು ಸ್ವಲ್ಪ ಮುದುಡೆ ಆದಂಗೆ ಆಗುತ್ತೆ, ಆಗ ಫ್ರೈ ಆಗಿದೆ ಅಂತ ಅರ್ಥ.
ಹೌದು ಹೌದು, ನೀಟಾಗಿ ಫ್ರೈ ಆಗಿದೆ.
ಹಾಂ, ಈಗ ನೋಡಿ ಆಯ್ತು ನೋಡಿ, ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಈಗ.
ಹೌದು, ಆಲ್ಮೋಸ್ಟ್ ಲುಕ್ಕೇ ಚೇಂಜ್ ಆಯಿತು.
ಹಾಂ ನೋಡಿ ಈಗ ಎಷ್ಟು ಫ್ರೈ ಆಗಿದೆ ಕಾಣಿಸ್ತಾ ಇದೆಯಾ ನಿಮಗೆ?
ಹೌದು, ಫುಲ್ ಫ್ರೈ ಆಗಿದೆ.
ಈಗ ಮೇಲ್ಗಡೆ ಒಂಚೂರು ರಾಣಿ ಉದುರಿಸ್ಬಿಡ್ಬೇಕು.
ಓಕೆ, ಕೊತ್ತಂಬರಿ ಸೊಪ್ಪು ಮತ್ತೆ ನೀಟಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ.
ಹಾಂ, ಉದುರಿಸ್ಬಿಟ್ಟು ಆಫ್ ಮಾಡ್ಕೊಂಡು, ಸ್ಟವ್ ಆಫ್ ಮಾಡ್ಕೊಂಡು ನಿಂಬೆಹಣ್ಣು ರಸ ಹಾಕೊಂಡ್ಬಿಡ್ಬೇಕು, ಹುಳಿ ಹಿಡಿಯುತ್ತೆ.
ಓಕೆ ಓಕೆ. ಹಾಂ ಹಾಂ, ಆಗಲೇ ಘಮ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹಾಂ
ಹಾಂ ಹಾಂ ಹಾಂ.
ಈಗ ಇದು ಪ್ರೊಸೀಜರ್ ಆಯಿತು.
ಓಕೆ ಓಕೆ,
ಇದನ್ನ ಸೈಡ್ ಇಟ್ಕೊಬಿಡ್ಬೇಕು ನಾವು. ನೆಕ್ಸ್ಟ್ ರವೆನ ಹೆಂಗೆ ಹುರ್ಕೊಂಡು ಈ ಒಗ್ಗರಣೆನ ಅದಕ್ಕೆ ಯಾವ ಥರ ಹಾಕೋಬೇಕು ಅನ್ನೋದು ನಾನು ತೋರಿಸ್ಕೊಡ್ತೀನಿ.
ಅದಕ್ಕೆ ಹಾಕ್ತೀವಿ. ನಿಜ, ಅದೇ ಒಂದು ಮೇಜರ್ ಟಾಸ್ಕ್ ಆಗತ್ತೆ ಇವಾಗ.
ಹಾಂ ಹೌದು. ಈಗ ಹೆಂಗಾಗ್ಬಿಟ್ಟಿದೆ ಮನೇಲಿ ಏನು ಮಾಡ್ತಾರೆ ಅಂದ್ರೆ, ಈಗ ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಹಿಂಗೆ ತಿರುಗಿಸ್ಬಿಡ್ತಾರೆ.
ಹೌದು ಹೌದು ಹೌದು, ನಿಜ.
ಅದು ಅಷ್ಟು ಚೆನ್ನಾಗಿ ಬರಲ್ಲ. ಉದುರು ಉದುರಾಗಿ ಬರ್ಬೇಕಂದ್ರೆ ನಮ್ಗೆ ಎಷ್ಟು ಕ್ವಾಂಟಿಟಿ ತಕ್ಕಂತೆ ನೀರು ಬೇಕು.
ಹೌದು
ಅದಕ್ಕೆ ನಾವು ಸಪ್ರೇಟಾಗಿ ಬಿಸಿನೀರು ಇಟ್ಕೊಳ್ಳೋದು.
ಹೌದು.
ರವೆನ ಈಗ ಹುರಿದ್ಬಿಟ್ಟು ಯಾವ ಥರ ಒಗ್ಗರಣೆ ಹಾಕಿ ಅದ್ರ ಮೇಲೆ ಯಾವ ಥರ ನೀರು ಹಾಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ.
ಅದೇ ಈ one level of task fry ಮಾಡ್ಕೊಳ್ಳೋದಾದ್ರೆ, ಇನ್ನೊಂದು ಲೆವೆಲ್ ಅಲ್ಲಿ ಏನು ನೀಟಾಗಿ ಅದನ್ನ ಮಿಕ್ಸ್ ಮಾಡ್ಕೋತೀವಿ ಅನ್ನೋದೇ ಟಾಸ್ಕು.
ಹಾಂ ಹಾಂ ಹೌದು.
ಓಕೆ, ಬನ್ನಿ ಹಂಗಾರೆ ಅದನ್ನ ಮಿಕ್ಸ್ ಮಾಡಿ.
ಹಾಂ ಓಕೆ.
ಹಾಂ, okay
ಹಾಂ, ಜಾಸ್ತಿ ಹಾಕೋಬಿಡಿ. ರವೆಗೆ ಎಷ್ಟು ಮುಳುಗುತ್ತೋ ಅಷ್ಟು ಎಣ್ಣೆ ಹಾಕೊಳ್ಳಿ.
okay okay okay
ಮುಳುಗೋದಂದ್ರೆ ಪೂರ್ತಿ ಮುಳುಗೋದಲ್ಲ, ರವೆ ಒದ್ದೆ ಆಗಬೇಕು ಹುರಿಯೋಕ್ಕೆ. okay, ನಾನೀಗ ಎಣ್ಣೆನ ಪಾತ್ರೆಗೆ ಹಾಕೊಂಡಿದ್ದೀನಿ ರವೆ ಹುರಿಯೋಷ್ಟು.
okay okay.
ಇದನ್ನು ಹಾಕೊಬಿಡ್ಬೇಕು ಈಗ ರವೆ. ಹಾಂ, ನೀಟಾಗಿ ಹುರಿಬೇಕು.
ನೀಟಾಗಿ ಹುರಿಬೇಕು. ಓಕೆ
ನೀವು ನೋಡಿ ಈಗ ಇದು ಹಿಂಗೆ ತಿರುಗಿಸಿದ ತಕ್ಷಣ ರವೆ ಎಲ್ಲ ಒದ್ದೆ ಆಗ್ಬಿಟ್ಟು ಒಂದು ಹದ ಬರುತ್ತೆ, ಎಣ್ಣೆ ಕಾಣಲ್ಲ.
ಓಕೆ
ಆಗ ಹಸಿ ಆಗ್ಬಿಡುತ್ತೆ ರವೆ.
ಓಕೆ.
ಹಂಗೆ ಹುರ್ಕೋಬೇಕು ಚೆನ್ನಾಗಿ.
ಎಣ್ಣೆನ ಜಾಸ್ತಿ ಹಾಕೊಳಕ್ ಹೋಗ್ಬಾರ್ದು. ಅದೇನು ಕ್ವಾಂಟಿಟಿ ರವೆ ತಗೊಂಡಿರ್ತೀರಿ ಅದಕ್ಕೆ ತಕ್ಕಂತೆ ಆಳ್ತಾಗ ಹಾಕೋಬೇಕು.
ಹಾಂ, ಜಾಸ್ತಿ ಹಾಕಿದ್ರೆ ಹಾಂ ಹೌದು ನೋಡಿ ಕಾಣಿಸ್ತಾ ಇದೆಯಾ ಉರಿಯೋದು?
ಹೌದು ಹೌದು,
ಹಾಂ, ಈ ರೀತಿ ಹುರ್ಕೋಬೇಕು ರವೆನ.
ನೀಟಾಗಿ ಅದು ಕಂಬೈನ್ ಆಗುತ್ತೆ.
ಹಾಂ, ಕಂಬೈನ್ ಆಗುತ್ತೆ
ಆಗ ಸರಿ ಹೋಗುತ್ತೆ. ನಿಜ ನಿಜ.
ನೋಡಿ.
ಹೌದು,
ಇದೆ.
ಈ ಹದ ಬರೋವರೆಗೂ ಹುರ್ಕೋಬೇಕು ನೀಟಾಗಿ.
ಹಾಂ, ಹುರಿಬೇಕು.
ಓಕೆ
ಬರೀ ಕಾವು ಹಾಕೊಂಡು ಸ್ಲೋ ಫ್ಲೇಮಲ್ಲಿ ಇರಬೇಕು.
ಓಕೆ,
ಜಾಸ್ತಿ ಹೈ ಫ್ಲೇಮ್ ಆಗ್ಬಿಟ್ರೆ ರವೆ ಎಲ್ಲ ಸುಟ್ಟೋಗ್ಬಿಡುತ್ತೆ.
ನಿಜ ನಿಜ.
ಈಗ ರವೆ ಹುರಿದಾಗಿದೆ
ಓಕೆ
ನೋಡಿ. ಹಿಂಗೆ ರವೆ ಸ್ವಲ್ಪ ಸ್ವಲ್ಪ ಬೆಳ್ಳ ಬೆಳ್ಳ ಕಾಣಿಸ್ತಾ ಇದೆ, ಹುರಿದಿದೆ ಅಂತ ಚೆನ್ನಾಗಿ.
ಓಕೆ ಓಕೆ
ಈಗ ರವೆ ಚೆನ್ನಾಗಿ ಫ್ರೈ ಆಗಿದೆ.
ಓಕೆ ಓಕೆ,
ರವೆ ಹುರಿದಾಯ್ತಲ್ವಾ, ಮಾಡಿರೋ ಒಗ್ಗರಣೆನ ಇದಕ್ಕೆ ಹಾಕೋಬೇಕು.
ಹಾಕೋಬೇಕು. ಓಕೆ, ಸೊ ಇದೇ ನೀವು ಹೇಳಿದ್ದು ಎಲ್ಲ ಸಪ್ರೇಟ್ ಪ್ರೊಸೀಜರ್ಸ್ ಅಂತ.
ಹಾಂ, ಈ ಥರ ಮಾಡಿದಾಗ ಉಪ್ಪಿಟ್ಟು ಯಾಕೆ ತಿನ್ನಲ್ಲ ಮನೇಲಿ?
ಹೌದು
ಬೆಳಗ್ಗೆ ಆದ್ರೂ ತಿನ್ಬೇಕು, ರಾತ್ರಿ ಆದರೂ ಉಪ್ಪಿಟ್ಟು ಮಾಡು ಅನ್ಬೇಕು. ಆ ಥರ ಚೆನ್ನಾಗಿ ಬರುತ್ತೆ ಉಪ್ಪಿಟ್ಟು.
ಹೌದು
ಹೇಳಿದ್ನಲ್ಲ, ಮನೇಲಿ ಏನಕ್ಕೆ ಇಷ್ಟ ಆಗಲ್ಲ ಅಂದ್ರೆ ಅದನ್ನ ಬಿಸಿನೀರ್ಗೆ ಹಾಕ್ಬಿಟ್ಟು ತಿರುಗಿಸ್ಬಿಡ್ತಾರೆ, ಅದಕ್ಕೆ ಅದು ಇಷ್ಟ ಆಗಲ್ಲ.
ಹೌದು ಹೌದು ಹೌದು. ಓಕೆ,
ಈ ಥರ ಮಾಡಿ ನೋಡಿ ಹೆಂಗ್ ಉದ್ರ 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 ಬರುತ್ತೆ.
ನಿಜ ನಿಜ.
ಇದೇ ಥರ ಬರುತ್ತೆ ಉಪ್ಪಿಟ್ಟು ಕೊನೆವರೆಗೂ, ಸಂಜೆವರೆಗೂ ಇಟ್ಟರು ಇದೇ ಥರ ಚೆನ್ನಾಗಿ ಚೆನ್ನಾಗಿ ಉದ್ರ ಉದ್ರಾಗಿರುತ್ತೆ.
ಹೌದು, ನಿಜ. ಹೌದು, ನಿಜ ನಿಜ.
ಸ್ಮೆಲ್ ಬರ್ತಾ ಇದೆ ಗಮ್ ಅಂತ. ಅದೇನು ಹೇಳಿ ಮರ್ಮ ಹೋಟ್ಲಲ್ಲಿ ಶುಂಠಿ ತುರಿ.
ಹೌದು, ಶುಂಠಿ.
ಏನಿಲ್ಲ,
ಹೌದು,
ನೋಡಿ, ಈಗ ಬಿಸಿನೀರು ಹಾಕೋತಾ ಇದ್ದೀನಿ.
ಓಕೆ.
ಈಗ ನಿಮ್ಗೆ ಎಷ್ಟು ಬೇಕಷ್ಟು ಗೊತ್ತಾಗುತ್ತೆ ನಿಮ್ಗೆ. ತಿರುಗಿಸ್ತಾ ತಿರುಗಿಸ್ತಾ ತಿರುಗಿಸ್ತಾ
ಹಾಂ,
ಹೋಗ್ತಾ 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 ಹಲ್ವಾ ಹಲ್ವಾ ಬಂದಂಗೆ ಬರುತ್ತೆ ಇದನ್ನು. ಹಾಗೆ ಸ್ಕೂಪ್ ಹೊಡಿತಾ ಇರ್ಬೇಕು ಯಾವಾಗಲೂ.
<laughs> ನಿಜ.
ಐಸ್ ಕ್ರೀಮ್ ಸ್ಕೂಪ್ ಹೆಂಗೆ ಹೊಡಿತಾರೋ ಆ ಥರ ನೋಡ್ಕೊಂಡು ನೋಡ್ಕೊಂಡು ಹಾಕ್ಬೇಕು.
ಹೌದು.
ನಿಮ್ಗೆ ಎಷ್ಟು ಜಾಸ್ತಿ ಉದುರ್ಬೇಕಾ, ಕಮ್ಮಿ ನೀರು ಹಾಕೊಳ್ಳಿ.
ಓಕೆ.
ಜಾಸ್ತಿ ಸ್ವಲ್ಪ ಮೆತ್ತಗೆ ಬೇಕಾ, ನೀರು ಹುಷಾರಾಗಿರ್ಬೇಕು.
ಒಟ್ಟು ನೀರು ಹಾಕೋಕೆ ಸ್ವಲ್ಪ ಹುಷಾರಾಗಿರ್ಬೇಕು. ಹ್ಞೂ.
ತಿರುಗಿಸ್ತಾ ಇದ್ದೀನಿ ಹಿಂಗೆ ಸ್ಕೂಪ್ ಸ್ಕೂಪ್ ಬಂದಂಗೆ ಬರ್ಬೇಕು.
ಓಕೆ. ನಿಜ.
ನೋಡಿದ್ರಾ?
ಹೌದು. ಹಾಂ ಹಾಂ,
ಇದು ಹೋಗ್ತಾ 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 ಉದುರು ಬಂದ್ಬಿಡುತ್ತೆ.
ಆಗಲೇ ಘಮ ಘಮ ಅಂತಿದೆ.
ಹಾಂ,
ಪಕ್ಕಾ ಹೋಟ್ಲ್ ಸ್ಟೈಲ್ ಉಪ್ಪಿಟ್ಟು.
ಈ ಪ್ರೊಸೀಜರಲ್ಲಿ ಮಾಡಿ ಯಾಕೆ ಬೇಡ ಅಂತಾರೆ ಜನ ನೋಡೋಣ ಮನೇಲಿ.
ಸ್ವಲ್ಪ ಹೊತ್ತಲ್ಲಿ. ಹೌದು
ನೋಡಿ ಉದ್ರಾಗ ಹೆಂಗೆ ಬಂತು
ಹೌದು, ನಿಜ.
ನೋಡಿ. ಒಂಚೂರು ತಳ ಹಿಡ್ದೈತಾ ನೋಡಿ.
ಇಲ್ಲ.
ಸೇಮ್ ಕೇಸರಿ ಬಾತ್ ಹೆಂಗೆ ಬರ್ತದ ಹಂಗೆ.
ಹೌದು.
ಇಲ್ಲಿ ನೋಡಿ, ನೋಡಿ ಫೈನಲಿ ಉಪ್ಪಿಟ್ಟು ರೆಡಿ.
ಉಪ್ಪಿಟ್ಟು ರೆಡಿ ಆಯಿತು. ಹಾಂ ಹಾಂ,
ನೋಡಿ, ಹಿಂಗೆ ಅಂದ್ರೆ ಹಂಗೆ ನೈಸಾಗಿ ಬಿಡ್ಬೇಕು ಹಂಗೆ.
ಹೌದು
POP nice ಆಯ್ತದಲ್ಲ ಗೋಡೆಗೆ ಮೇಲ್ಗಡೆ POP ಹಾಕ್ತಾರಲ್ಲ, ಆ ಥರ ನೈಸಾಗಿ ಹೋಯ್ತೆ.
ಹೌದು ಹೌದು,
ಬಣ್ಣ ಬಣ್ಣ ಹೊಡೆದಂಗೆ ನೋಡಿ.
ನಿಜ.
ನೋಡಿ ಎಷ್ಟು ನೈಸಾಗಿದೆ.
ಹೌದು,
ತಿಂತಾ ಇದ್ರೆ ಹಂಗೆ ಒಂದು ದಿನ ಒಂದು ಎರಡು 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 ತಟ್ಟೆ ತಿನ್ಬೇಕು ನಾವು.
ನಿಜ. ನೀವು ಅಂದಂಗೆ ಬೆಳಗ್ಗೆನೂ ತಿನ್ನಬೇಕು, ಮಧ್ಯಾಹ್ನನೂ ತಿನ್ನಬೇಕು, ಸಂಜೆಗೂ ತಿನ್ನಬೇಕು.
ಹಾಂ, ಫೈನಲ್ ಆಗಿ ಟಚಪ್ಗೆ ಲಕ್ಷಣ ಕಾಣಕ್ಕೆ ನಮ್ಮ ರಾಣಿನ ಹಾಕ್ತಾ ಇದ್ದೀನಿ.
ಓಕೆ ರಾಣಿ. Okay, so finally uppittu is done.
uppittu uppittu ready.
ಪಕ್ಕಾ ಹೋಟ್ಲು ಸ್ಟೈಲ್ ಉಪ್ಪಿಟ್ಟು ರೆಡಿಯಾಗಿದೆ. ಸೊ ಈಗ ಸರ್ವ್ ಮಾಡ್ಕೊಂಡು ಟೇಸ್ಟ್ ನೋಡ್ತಾ ಹೆಂಗಿದೆ ಏನು ಅಂತ ನಿಮಗೆ ತಿಳಿಸ್ತೀನಿ.
ಬನ್ನಿ ಟೇಸ್ಟ್ ತೋರಿಸ್ತೀನಿ ಈಗ.
ಸೊ ಫೈನಲಿ ಹೋಟ್ಲು ಸ್ಟೈಲ್ ಉಪ್ಪಿಟ್ಟು ನನ್ನ ಕೈ ತಲುಪಿದೆ. ಸೊ ಇವಾಗ ಟೇಸ್ಟ್ ನೋಡಿ ಹೆಂಗಿದೆ ಏನು ಅಂತ ನಿಮ್ಗೆ ತಿಳಿಸ್ತೀನಿ.
ನೋಡಿ, ಈಗ ತಿಂದಾದ್ಮೇಲೆ ಉಪ್ಪಿಟ್ಟು ಕಳೆನೇ ಬೇರೆ ಆಗುತ್ತೆ.
ಹೌದು, ನಿಜ.
ಆಡಿಯನ್ಸ್ ಹಿಂಗೆ ಮಾಡ್ಕೊಳ್ಳಿ, ಆದಷ್ಟು ಖುಷಿಯಾಗಿ ಬರುತ್ತೆ ಮನೆ.
ಹೌದು,
ಉಪ್ಪಿಟ್ಟು ಅಂದ್ರೆ ಅಯ್ಯೋ ಉಪ್ಪಿಟ್ಟ ಅನ್ನೋಂಗೆ ಆಗಲ್ಲ, ಖುಷಿ ಖುಷಿಯಾಗಿ ಮಾಡ್ತಾರೆ.
ನಿಜ.
ಈ ತರ ಉಪ್ಪಿಟ್ಟ ಉಪ್ಪಿಟ್ಟು ಮಾಡೋ ಅಂತ ಅನ್ಬೇಕು ಡೈಲಿ.
ಓಕೆ, ಹೌದು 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 ಹೌದು.
ಹಾಂ ಹಾಂ, ಟೇಸ್ಟ್ ನೋಡಿ.
ಸೊ ಬನ್ನಿ ಪ್ರಭು ಅವರೇ, ಟೇಸ್ಟ್ ನೋಡೋದ. ಬಿಸಿ ಬಿಸಿ ಆಗೈತೆ.
ಹಾಂ,
ಸೊ ಟೇಸ್ಟ್ ನೋಡೋಣ. ಸೊ ಕಷ್ಟನೇ ಪಡೋದು ಬೇಡ, ಹಿಂಗೆ ಅಂತಿದಂಗೆ ಅದೇ ಬ್ರೇಕ್ ಆಗ್ತದೆ ಈಸಿಯಾಗಿ. ಆಹಾ, ಪಕ್ಕಾ ಹೋಟೆಲ್ ಸ್ಟೈಲ್ ಉಪ್ಪಿಟ್ಟು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಉಪ್ಪಿಟ್ಟು ಅಂತೂ ಸಕ್ಕತ್ತಾಗಿದೆ. ಸೊ ಆಲ್ಮೋಸ್ಟ್ ಗೋಡಂಬಿ ಎಲ್ಲ ಮಧ್ಯೆ ಸ್ಟಫ್ ಆಗಿ ತಿಂತಾ ಇದ್ರೆ ಮಜಾನೇ ಬೇರೆ. ಸೊ ಎಲ್ಲ ತರಕಾರಿ ನೀಟಾಗಿ ಒಂದು ಹದವಾಗಿ ಬಂದಿದೆ ನೀಟಾಗಿ.
ಹೌದು.
ಸೊ ಹಿಂಗಿದ್ಬಿಟ್ರೆ ನೀವು ಅಂದಂಗೆ ಇಂಪ್ರೆಷನ್ ಉಪ್ಪಿಟ್ಟು ಮೇಲೆ ನಾಳೆನೇ ಚೇಂಜ್ ಆಗಬೇಕು, 3 ಟೈಮು ತಿನ್ಬೇಕು, ಆ ಥರ ಇಂಪ್ರೆಷನ್ ಬಿಲ್ಡ್ ಆಗುತ್ತೆ ಈ ಥರ ಉಪ್ಪಿಟ್ಟು ಮಾಡಿದ್ರೆ.
ಹ್ಞೂ, ಹೌದು ಹೌದು.
ಸೊ
ಹೇಳಿಲ್ವ ನಾನಾಗಲೇ, ಇದಕ್ಕೆ ಮೇನ್ ಹೇಳಿ ಶುಂಠಿ ತುರಿ, ಹಿಂಗು, ಇವೆರಡೇ ಇಂಪಾರ್ಟೆಂಟ್.
ಹೌದು, ನಿಜ. ಬಿಸಿಲು ತಿಂತಾ ಇದ್ರೆ ಮಜಾನೇ ಬೇರೆ. ಇದಕ್ಕೊಂದು ಸೈಡ್ ಕಾಂಬಿನೇಷನ್ ಒಂಚೂರು ಚಟ್ನಿ ಇದ್ಬಿಟ್ರಂತೂ
ಅದ್ದೂರಿ.
ಎರಡು ಬೌಲ್, ಮೂರು ಬೌಲ್, ನಾಲ್ಕು ಬೌಲು ಹಾಕೊಂಡು ಹಾಕೊಂಡು ತಿಂತಾ ಇರ್ಬೇಕು.
ಹಾಂ, ನಾಲ್ಕು ಬೌಲು.
ಅದಾಗೆ ಉಪ್ಪಿಟ್ಟಂತೂ ಸೂಪರ್ ಆಗಿದೆ, ಅಲ್ಟಿಮೇಟ್ ಆಗಿದೆ. ಸೊ ಇದೇ ಪ್ರೊಸೀಜರಲ್ಲಿ ನೀವು ಮನೇಲಿ ಟ್ರೈ ಮಾಡಿ, ಹೆಂಗಿತ್ತು ಏನು ಅಂತ ವಿಡಿಯೋದಲ್ಲಿ ಕಮೆಂಟ್ ಹಾಕಿ. ಸೊ ಆ್ಯಸ್ ಆಲ್ವೇಸ್ ಈ ಉಪ್ಪಿಟ್ಟು ಮಾಡಿರೋ ಕ್ರೆಡಿಟ್ಸು ಪ್ರಭು ಅವ್ರಿಗೆ ಹೋಗ್ಬೇಕು.
ಇಲ್ಲಿ.
ಸೊ ಪ್ರಭು ಅವರು ಅವರ ಸ್ಟೈಲಲ್ಲಿ ಉಪ್ಪಿಟ್ಟನ್ನ ಹೆಂಗೆ ಮಾಡೋದು ಅಂತ ನಿಮ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮಾಡ್ಕೋಬೇಕು, ಮಿಕ್ಸಿಂಗ್ ಹೆಂಗೆ ಮಾಡ್ಬೇಕು, ಕಂಪ್ಲೀಟ್ ಪ್ರೊಸೀಜರ್ ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಸೊ ಅದೇ ರೀತಿ ನೀವು ಟ್ರೈ ಮಾಡಿ. ಸೊ ಫೈನಲಿ ಇದಾಗಿತ್ತು ಇವತ್ತಿನ ರೆಸಿಪಿ ಅಂತ ಹೇಳ್ತಾ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಹಾಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಮರೀದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.